ಈ ಕಾರ್ಯಕ್ರಮದಲ್ಲಿ ಆಸೀನರಿರುವ ನನ್ನೆಲ್ಲ ಸಹಪಾಠಿಗಳೇ, ಗುರುವೃಂದದವರೇ, ಹಿರಿಯರೇ, ತಮ್ಮೆಲ್ಲರಿಗೂ ಶುಭೋದಯ. ಮೊದಲಿಗೆ ಈ ಕಾರ್ಯಕ್ರಮದಲ್ಲಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರುವುದಕ್ಕೆ ಧನ್ಯವಾದಗಳು. ಇಂದು ನಮಗೆಲ್ಲ ಸಡಗರದ ದಿನ, ಸ್ವತಂತ್ರವಾಗಿ ಮೆರೆದ ದಿನ. ಭಾರತೀಯರಿಗೆಲ್ಲ ಆಗಸ್ಟ್ 15 ಪರಮ ಪವಿತ್ರವಾದ ದಿನ. ಏಕೆಂದರೆ ಇದೇ ದಿನ 1947ರಂದು ಭಾರತ ಸ್ವಾತಂತ್ರ್ಯ ಪಡೆದುಕೊಂಡಿತು. 1947ರ ಮೊದಲು ಬ್ರಿಟಿಷರು ಈ ನಾಡನ್ನು ಆಳುತ್ತಿದ್ದರು. ಅವರು ವ್ಯಾಪಾರಕ್ಕೆಂದು ಭಾರತಕ್ಕೆ ಬಂದು ಆಡಳಿತ ಸೂತ್ರವನ್ನು ತಮ್ಮ ಕೈಯಲ್ಲಿ ತೆಗೆದುಕೊಂಡರು. ಅದಕ್ಕೆ ಮುಖ್ಯ ಕಾರಣವೇನೆಂದರೆ ನಮ್ಮಲ್ಲಿ ಒಗ್ಗಟ್ಟು ಇಲ್ಲದೇ ಇರುವುದು. ನಮ್ಮ ರಾಜರ ಒಳಜಗಳ, ದ್ವೇಷ, ಅಸೂಯೆಗಳ ಲಾಭವನ್ನು ಪಡೆದು ದೇಶೀಯ ಅರಸರಲ್ಲಿಯೇ ವೈಮನಸ್ಸು ಬೆಳೆಸಿ ಅದರ ಲಾಭ ಪಡೆದುಕೊಂಡರು. ಅದಕ್ಕೆ ಒಡೆದಾಳುವ ನೀತಿ ಎಂದು ಹೆಸರು. ಇದು ಇಂಗ್ಲಿಷರು ಸಾಮ್ರಾಜ್ಯ ವಿಸ್ತರಣೆಗೆ ಅನುಸರಿಸಿದ ಮಾರ್ಗ. ಈ ಕಾನೂನುಗಳು ಹಲವು ದೇಶೀಯ ರಾಜರಲ್ಲಿ ಅಸಮಾಧಾನ ಉಂಟು ಮಾಡಿದವು. ಕೆಲವು ಸುಧಾರಣೆಗಳಿಂದ ಜನರ ಮನದಲ್ಲಿ ವಿರೋಧಿ ಭಾವನೆ ಬೆಳೆಯಲು ಕಾರಣವಾಯಿತು. ಇದರಿಂದ 1857ರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೆಯಿತು. ಅದಕ್ಕೆ ಬ್ರಿಟಿಷರು ಸಿಪಾಯಿ ದಂಗೆ ಎಂದು ಕರೆದರು. ಈ ಸಂಗ್ರಾಮವು ತಾತ್ಯಾ ಟೋಪಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಪೇಶ್ವೆಯ ನಾನಾ ಸಾಹೇಬ, ಬಿಹಾರದ ಕನ್ವರಸಿಂಹ ಮೊದಲಾದವರ ನಾಯಕತ್ವದಲ್ಲಿ ನಡೆಯಿತು. ಭಾರತೀಯ ಬುದ್ಧಿಜೀವಿಗಳು ರಾಜಕೀಯ ಮತ್ತು ಆಡಳಿತ ವಿಷಯಗಳನ್ನು ಚರ್ಚಿಸಲು ಪ್ರಾರಂಭಿಸಿದರು. ಪತ್ರಿಕೆಗಳ ಮೂಲಕ ಜನರಲ್ಲಿ ರಾಷ್ಟ್ರೀಯ ಮನೋಭಾವ ಬೆಳೆಸಲು ಪ್ರಾರಂಭಿಸಿದರು. 1885ರಲ್ಲಿ ಭಾರತದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಸಂಸ್ಥೆ ಸ್ಥಾಪನೆಯಾಯಿತು. ಇದರ ಸಂಘಟನಾಕಾರರು ಉಮೇಶ್ ಚಂದ್ರ ಬ್ಯಾನರ್ಜಿ, ಕೆ.ಟಿ. ತೆಲುಗಾಣ, ಸುರೇಂದ್ರನಾಥ ಬ್ಯಾನರ್ಜಿ, ದಾದಾಬಾಯಿ ನವರೋಜಿ, ಫಿರೋಜ ಶಹ, Mehta, A. O. Hume ಮುಂತಾದವರು. ಇವರು ರಾಷ್ಟ್ರದ ಆರ್ಥಿಕ ಹಾಗೂ ರಾಜಕೀಯ ವಿಷಯಗಳ ಬಗ್ಗೆ ಜನರಿಗೆ ತಿಳುವಳಿಕೆ ಮೂಡಿಸುತ್ತಾ, ಜಾತಿ ಮತ ಭೇದಗಳನ್ನು ಹೋಗಲಾಡಿಸುತ್ತಾ ರಾಷ್ಟ್ರೀಯ ಐಕ್ಯತೆ ಬೆಳೆಸಲು ದುಡಿದರು. ಮುಂದೆ ಕಾಂಗ್ರೆಸ್ ಮಂದಗಾಮಿಗಳು ಹಾಗೂ ಉಗ್ರಗಾಮಿಗಳು ಎಂಬ ಎರಡು ಗುಂಪುಗಳಾಗಿ ಒಡೆಯಿತು. ಬಾಲಗಂಗಾಧರ ತಿಲಕ, ಅರವಿಂದ ಘೋಷ್, ಲಾಲ ಲಜಪತರಾಯ್, ಬಿಪಿನ್ ಚಂದ್ರಪಾಲ ಮುಂತಾದವರು ತೀವ್ರ ಸ್ವರೂಪದ ಚಳುವಳಿಯನ್ನು ಆರಂಭಿಸಿದರು. ನಂತರ ಕಾಂಗ್ರೆಸ್ಸಿಗೆ ಗಾಂಧೀಜಿಯವರ ನಾಯಕತ್ವ ಸಿಕ್ಕಿದ್ದರಿಂದ ಚಳುವಳಿ ತೀವ್ರ ಸ್ವರೂಪ ಪಡೆಯಿತು. ವಂಗಭಂಗ ಚಳುವಳಿ, ಹೋಮ್ ರೂಲ್ ಚಳುವಳಿ, ಖಿಲಾಫತ್ ಚಳುವಳಿ ಇಂತಹ ಹಲವಾರು ಚಳುವಳಿಗಳಲ್ಲಿ ಭಾಗವಹಿಸಿದ ತಿಲಕ, ಗೋಖಲೆ, ಲಜಪತರಾಯ, ಬೋಸ್, ಗಾಂಧೀಜಿ, ಮೋತಿಲಾಲ್ ನೆಹರು, ರಾಜೇಂದ್ರ ಪ್ರಸಾದ್, ಭಗತ್ ಸಿಂಗ್ ಮುಂತಾದವರ ಶ್ರಮದಿಂದ ಭಾರತವು 1947ರ ಆಗಸ್ಟ್ 15ರಂದು ಸ್ವಾತಂತ್ರ್ಯ ಪಡೆದುಕೊಂಡಿತು. ತಮ್ಮ ಪ್ರಾಣಗಳನ್ನೇ ಪಣಕ್ಕಿಟ್ಟು ಹೋರಾಟ ಮಾಡಿ ಸಂಪಾದಿಸಿಕೊಟ್ಟ ಸ್ವಾತಂತ್ರ್ಯವನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವುದು ಹಾಗೂ ರಾಷ್ಟ್ರವನ್ನು ಪ್ರಗತಿಪಥದಲ್ಲಿ ಕೊಂಡೊಯ್ಯುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಇದನ್ನು ಇಂದಿನ ಶುಭ ಸಂದರ್ಭದಲ್ಲಿ ಮನದಲ್ಲಿಟ್ಟುಕೊಂಡು ಕಾರ್ಯಪ್ರವೃತ್ತರಾಗೋಣ ಎಂದು ಹೇಳಿ ನನ್ನ ಮಾತಿಗೆ ಮಂಗಳ ಹಾಡುವೆ. ಜೈ ಹಿಂದ್.